H D Kumaraswamy ಅವರು ಈ Siddaramaiah ನವ್ರನ್ನ ಸಾಲರಾಮಯ್ಯ ಅಂತ ಬಣ್ಣಿಸಿದ್ದಾರೆ, ಏನ್ ಹೇಳ್ತೀರಿ ಸರ್?
ಹಂಗಾರೆ ಅವರು ಸ್ವಾಮಿ ಮಗನವರು, ದೇವೇಗೌಡರ ಮಗನ? ಸುಮ್ಮ ಸುಮ್ಮನೆ ಏನೋ ಪ್ರಾಸಕ್ಕೋಸ್ಕರ ಹೇಳ್ಕೊಬೋದು ಅಷ್ಟೇ ರೀ. Siddaramaiah ನವರು ಈ ರಾಜ್ಯಕ್ಕೆ ದೇವರಾಜ ಅರಸರ ನಂತರ ಎಲ್ಲ ಸಮುದಾಯಗಳಿಗೆ ನ್ಯಾಯ ದೊರಕಿಸ್ಕೊಟ್ಟಿರ್ತಕ್ಕಂಥದ್ದು ಅಂದರೆ Siddaramaiah ನವರು. ಈಗ ಅನ್ನಭಾಗ್ಯ ಯೋಜನೆ ಬಂತಪ್ಪ, ಅನ್ನಭಾಗ್ಯ ಯೋಜನೆಯಲ್ಲಿ Siddaramaiah ನವ್ರಿಗೆ ಅನ್ನರಾಮಯ್ಯ ಅಂತಲೂ ಕರೆದ್ರು. ಏನು ಅವ್ರೇನು ಕೊಡೋವಾಗ ಅನ್ನ ಅನ್ನಭಾಗ್ಯ ಯೋಜನೆ ಜಾರಿ ಮಾಡೋವಾಗ ಏನು ಬರೀ ಕಾಂಗ್ರೆಸ್ಸಿನವ್ರಿಗೆ ಕೊಟ್ರ, ಅಥವಾ Siddaramaiah ನವ್ರು ಏನಾದರೂ ಬರೀ ಕುರುಬರು ಕೊಟ್ರ? ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದಲ್ಲಿ ಯಾರೂ ಕೂಡ ಹಸುವಿನಿಂದ ಬಳಲಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅನ್ನಭಾಗ್ಯ ಕಾರ್ಯಕ್ರಮ ಜಾರಿ ಮಾಡಿದಂಥದ್ದು ಇಡೀ ದೇಶದಲ್ಲಿ ನಾವು ಭಾಳ ಜನ ಟೀಕೆನೂ ಮಾಡ್ಬೋದು, ಏನೋ ಅವ್ರ ಮನೆಯಿಂದ ತಂದ್ಕೊಟ್ಟಿಲ್ಲ ಬಿಡಪ್ಪ ಅಂತಲೂ ಹೇಳ್ಬಿಡ್ಬೋದು ಸುಲಭನಾಗಿ. ಅವ್ರಿಗೆ ಉತ್ತರ ಹೇಳೋದು ಹಿಂದೆ ಇದ್ರಲ್ಲ ಮುಖ್ಯಮಂತ್ರಿಗಳೆಲ್ಲ, ಅವ್ರುಗಳೇನು ಯಾರು ಮನೆಯಿಂದ ತಂದು ಕೊಡ್ತಾ ಇಲ್ಲ, ಅವ್ರಿಗೆ ಯಾಕೆ ಈ ಚಿಂತನೆ ಬರಲಿಲ್ಲ? ಅದರಿಂದನೇ ಯಾವ ಮನುಷ್ಯ ಬಡತನವನ್ನು ಹತ್ರದಿಂದ ನೋಡಿರ್ತಾನೆ ಅವನು ಮಾತ್ರ ಬಡವ್ರ ಕಷ್ಟ ನಿವಾರಣೆ ಮಾಡಲಿಕ್ಕೆ ಸಾಧ್ಯ ಇರೋದು ಅದು Siddaramaiah ನಂಥವ್ರಿಂದನೇ ಸಾಧ್ಯ, ಬೇರೆ ಯಾರಿಂದನೂ ಅಲ್ಲ. ಮತ್ತು ಸುಮ್ಮನೆ ಹೇಳ್ಬೋದು ಅವರಿಗೆ, ಈಗ Siddaramaiah ಅಂದರೆ ಸಾಲದ ರಾಮಯ್ಯ ಅಂತಾರೆ, ಇವ್ರ ಕಾಲದಲ್ಲಿ ಸಾಲ ಮಾಡಿಲ್ವ? ಸಾಲ ಮಾಡ್ತಕ್ಕಂಥದ್ದು ಇದು ಸರ್ಕಾರದ ನಿರಂತರ ಪ್ರ ಪ್ರತಿ ಪ್ರಕ್ರಿಯೆ ಅದು. ಈಗ ಕೇಂದ್ರ ಸರ್ಕಾರನೂ ಕೂಡ ಪ್ರಸಕ್ತ ಸಾಲಿನಲ್ಲಿ ಹದಿನೈದು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಅವ್ರು ಯಾಕೆ ಮಾಡಿದ್ರಂತೆ? ಇವರು ಅದರಲ್ಲಿ ಮುಗ ಆ ಕ್ಯಾಬಿನೆಟಲ್ಲಿ ಇವರು ಕೂಡ ಸದಸ್ಯರಿದ್ದು. ಹಾಗಾಗಿ ಇದೆಲ್ಲ ಸುಮ್ಮನೆ ಟೀಕೆಗೋಸ್ಕರ ಟೀಕೆ ಮಾಡ್ತಕ್ಕಂಥದ್ದು ಒಪ್ತಕ್ಕಂಥ ವಾದ ಅಲ್ಲ. ಒಟ್ಟ ಒಟ್ಟಾರೆಯಾಗಿ ಜನರ ಅಭಿವೃದ್ಧಿಗೋಸ್ಕರ ನಮ್ಮ ಏನು ದೃಢವಾದಂತಹ ನಿಶ್ಚಯ ಇದೆ ಅದನ್ನು ನಾವು ಈ ಒಂದು ಬಜೆಟ್ನಲ್ಲಿ ನಾವು ತೋರಿಸಿದ್ದೇವೆ. ಆ ಒಂದು ದೃಷ್ಟಿನಲ್ಲಿ ಅದನ್ನು ನಾವು ಸ್ವಾಗತ ಮಾಡ್ತಕ್ಕಂಥದ್ದು. ಮತ್ತು ಮುಂದೆ ಈಗ ನೀವು ಹೇಳಿದ್ರಿ ನಮಗೆ ಜಿಲ್ಲೆ ಆಯಿತು, ನಮಗಿನ್ನೂ ಸೌಲಭ್ಯಗಳು ಬಂದಿಲ್ಲ, ಎಸ್ ಒಪ್ತೀನಿ ನಾನು. ಅದ್ರ ಬಗ್ಗೆ ನೀವು ಯಾಕೆ ಕೊಡಲಿಲ್ಲ ಕೊಡಿ ಅಂತ ಕೇಳಿದ್ರೆ ಒಪ್ಕೊಳ್ತೀನಿ. ಬಜೆಟೇ ಸರಿಗಿಲ್ಲ, ಇದು ಎಂಥದ್ದು ಸಾವಿರ ಬಜೆಟು, ಯಾವ ಬಜೆಟ್ ಈ ಬಜೆಟು ಅಂದರೆ ಅದು ರಾಜಕೀಯ ನಾಯಕರುಗಳ, ಹಿರಿಯ ನಾಯಕರುಗಳ ಮುಂದೆ ನಾವು ಆ ರೀತಿಯ ಕ ಕೆಳಹಂತದ ಟೀಕೆಗಳನ್ನು ನಾನು ನಿರೀಕ್ಷೆ ಮಾಡಲಿಲ್ಲ.
ಸರ್, ಲೋಕಾಯುಕ್ತ ವಿಚಾರದಲ್ಲೂ ಕೂಡ ಸಿಡಿ ನೋಟಿಸ್ ರದ್ದು ಮಾಡಿದೆ. Siddaramaiah ನವರಿಗೆ ಇನ್ನಷ್ಟು ಪವರ್ ಬಂದಂಗ ಆಯ್ತಲ್ಲ ಸರ್? ಈಗ ಪಕ್ಷದಲ್ಲಿ ನಡೀತಾ ಇರುವಂತ ಚರ್ಚೆಗಳಿಗೆ ಫುಲ್ ಸ್ಟಾಪ್ ಇಟ್ಟಂಗ ಆಯ್ತಾ?
ನೋಡಿ, ಯಾವತ್ತೂ ಕೂಡ ಸತ್ಯಮೇವ ಜಯತೆ ಅಂತ ನಾವೆಲ್ಲ ನಂಬಿರೋರು, ಸತ್ಯಕ್ಕೇ ಯಾವತ್ತೂ ಕೂಡ ಜಯ ಇರ್ತಕ್ಕಂಥದ್ದು. ಸುಳ್ಳು ಆರೋಪಗಳನ್ನೆಲ್ಲ ಮಾ ಅಲ್ಲಪ್ಪ, ಒಬ್ಬ ಚೀಫ್ ಮಿನಿಸ್ಟರ್ ಆಗಿದ್ದಂಥವ್ರಿಗೆ ಅಷ್ಟು ಬಾರಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥವ್ರು ಏನು ಐದಾರು ಸೈಟ್ಗಳು ತಗೊಳತಕ್ಕಂಥದ್ದು ಏನು ಆಸೆ ಇರ್ತದ? ಏನಿರೋದಿಲ್ಲ. ಅವರೇನೋ ಅವರೇ ಸೈಟ್ ಕೊಡಿ ಅಂತ ಯಾರಿಗೂ ಪತ್ರ ಕೊಟ್ಟವರಲ್ಲ, ಯಾರಿಗೂ ಫೋನ್ ಮಾಡಿ ಹೇಳ್ದವರಲ್ಲ, ಏನಿಲ್ಲ. ಅವರು ಅವ್ರ ಮನೆಯಲ್ಲಿ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ಸಹೋದರಿಗೆ ಏನು ದಾನ ಕೊಟ್ಟಿದ್ರು ಅದರಿಂದ ಅದೇನೋ ಬಂದಿದೆ ಅಂತಕ್ಕಂಥದ್ದು ಆಯ್ತು. ಅದಕ್ಕೆ Siddaramaiah ನವರು ಯಾವ ರೀತಿ ಕಾರಣ ಇರ್ತಾರೆ? ಹೀಗಾಗಿ ಇವೆಲ್ಲ ರಾಜಕೀಯದ ಆರೋಪಗಳು ಮತ್ತು Siddaramaiah ನವರಿಗೆ ಯಾವುದೇ ಕಳಂಕ ಇಲ್ಲದೆ ಇದ್ದಂಥ ಒಂದು ಅವರ ಒಂದು ರಾಜಕೀಯ ಜೀವನ. ಆ ರಾಜಕೀಯ ಜೀವನದಲ್ಲಿ ಅವ್ರಿಗೆ ಕಳಂಕ ತರಬೇಕು ಅಂತೇಳಿ ಈ ರೀತಿಯ ಪ್ರಯತ್ನವನ್ನು ಮಾಡಿದ್ದಾರೆ. ಅಂತಿಮವಾಗಿ ನ್ಯಾಯಾಲಯದಲ್ಲಿ ನ್ಯಾಯ ದೊರೆತಿದೆ ಅಂತಕ್ಕಂಥ ಸಮಾಧಾನ ಬಿಡ್ಬೋದು, ಸಮಾಧಾನವನ್ನು ಪಡಬಹುದು.
ಮುಂದಿನ ಬಜೆಟ್ ಅವರು ಮೊನ್ನೆ ಮಾಡಲ್ಲ ಅಂತ ಬಿಜೆಪಿ ಅವರು ಟೀಕೆ ಮಾಡೋದ್ರಲ್ಲಿ ಈಗ ಇವ್ರಿಗೆ ರಿಲೀಫ್ ಸಿಕ್ಕಿರೋದು ನಿಮ್ಗೆ ಏನ್ ಅನ್ಸುತ್ತೆ ಸರ್? ಅವ್ರ ಆಪ್ತರಲ್ಲಿ ಗುರುತಿಸ್ಕೊಂಡಂತವ್ರು ತಾವು ಮುಂದಿನ ಬಜೆಟ್ ಮಾಡ್ತಾರ ಅವರು?
ನೋಡ್ರಿ, ಮುಂದಿನ ಬಡ್ಜೆಟ್ಟು ಅವರೇ ಮಾಡ್ತಾರೆ, ಅದು ಮುಂದಿನ ಬಜೆಟ್ಟು ಅವರೇ ಮಾಡ್ತಾರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದಕ್ಕೆ ಏನಾದರೂ ಕೂಡ ಅನುಮಾನ ಅದು ಮತ್ತು ಬದಲಾವಣೆಗಳು ಏನಾದರೂ ಇದ್ದರೆ ಅಂತಿಮವಾಗಿ ಹೈಕಮಾಂಡಲ್ಲಿ ಏನು ನಿರ್ಣಯ ಆಗ್ತದೋ ಆ ನಿರ್ಣಯದಂತೆ ನಡೆಯುತ್ತಪ್ಪ. ನಾವೆಲ್ಲ ಕೂಡ ಅವರೇ ಇನ್ನೂ ಇರಬೇಕು ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿದ್ದೇವೆ. ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಿರ್ಣಯ ಮಾಡುತ್ತೆ.